ಸ್ಪಂದನೆ ಎಂದರೆ ಇತರರ ಮಾತುಗಳಿಗೂ ವರ್ತನೆಗೂ ನಮ್ಮ ಮನಸ್ಸು ನೀಡುವ ನಿಸ್ಸಂಶಯ ಪ್ರತಿಕ್ರಿಯೆ. ಅದು ಕೆಲವೊಮ್ಮೆ ನಗುವಾಗಿರಬಹುದು, ಕೆಲವೊಮ್ಮೆ ನೆನಪುಗಳಿಂದ ಬಂದ ನೋವಾಗಿರಬಹುದು, ಅಥವಾ ಒಂದು ನಿಶಬ್ದ ತವಕವಾಗಿರಬಹುದು. ಒಬ್ಬರು ನಮ್ಮ ಜೊತೆ ಕಠಿಣವಾಗಿ ಮಾತಾಡಿದಾಗ ನಾವು ಶಾಂತವಾಗಿರೋದು ಸ್ಪಂದನೆಯ ಶ್ರೇಷ್ಠ ರೂಪ. ಯಾರಾದರೂ ಸಂಕಷ್ಟದಲ್ಲಿದ್ದರೆ ಅವರ ನೋವಿಗೆ ನಮ್ಮ ಹೃದಯ ಸ್ಪಂದಿಸೋದು, ಅದು ಸಹ ಒಂದು ನಿಜವಾದ ಸ್ಪಂದನೆ. ಸ್ಪಂದನೆ ಅಂದರೆ ತಕ್ಷಣ ಉತ್ತರಿಸೋದಲ್ಲ, ನಾವು ಮನಸ್ಸಿನಲ್ಲಿ ಏನು ಅನುಭವಿಸ್ತೇವೆ ಎಂಬುದೇ ನಿಜವಾದ ಸ್ಪಂದನೆ. ಶಾಂತವಾಗಿ ಯೋಚಿಸಿದಾಗ ನಾವು ಎಲ್ಲಿ ತಪ್ಪು ಮಾಡಿದ್ವಿ ಮತ್ತು ಎಲ್ಲಿ ಸರಿಯಾಗಿದ್ವಿ ಎಂಬುದು ಸ್ಪಷ್ಟವಾಗುತ್ತೆ. ಒಳ್ಳೆಯ ಸ್ಪಂದನೆ ನಮ್ಮ ಬದುಕನ್ನ ಉತ್ತಮವಾಗಿಸುತ್ತೆ. ಕೋಪಕ್ಕೆ ಕೋಪ ತೋರೋದು ಸುಲಭ, ಆದ್ರೆ ಶಾಂತವಾಗಿರೋ ವ್ಯಕ್ತಿಗೆ ಶಾಂತಿಯಿಂದ ಉತ್ತರಿಸೋದೇ ನಿಜವಾದ ಸ್ಪಂದನೆಯ ಶಕ್ತಿ. ನಮ್ಮ ಸ್ಪಂದನೆಗಳು ನಮ್ಮ ವ್ಯಕ್ತಿತ್ವದ ಪರಿಚಯ ಮಾಡಿಕೊಡ್ತವೆ. ಹೃದಯದಿಂದ ಬರುವ ಪ್ರತಿಯೊಂದು ಸ್ಪಂದನೆ ಸತ್ಯ ಮತ್ತು ಶುದ್ಧವಾಗಿರುತ್ತೆ. ಅದನ್ನ ಗೌರವಿಸಿ ಮತ್ತು ಬೆಳೆಸಿ. ಸ್ಪಂದನೆ ಸರಿಯಾಗಿದ್ರೆ ಜೀವನದ ದಾರಿಯೂ ಸರಿಯಾಗಿರುತ್ತೆ. ಇಂದು ಎಲ್ಲವೂ ವೇಗವಾಗಿ ನಡೀತಿದೆ. ಯಾರೆಲ್ಲ ಯಶಸ್ವಿ ಆಗ್ತಿದ್ದಾರೆ ಅನೇಕರಿಗೆ ಕಾಣಿಸ್ತಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುವ ಚಿತ್ರಗಳು, ಮೆಚ್ಚುಗೆಗಳು, ಕಮೆಂಟ್ಗಳು ಈ ಯುಗದ ಮಾನದಂಡವಾಗಿ ಬಿಟ್ಟಿವೆ. ಆದರೆ ನಿಮ್ಮ ಬದುಕು ಒಂದು ಪ್ರದರ್ಶನವಲ್ಲ. ಯಾರಾದರೂ ಮುಂದೆ ಹೋಗ್ತಿದ್ದಾರೆ ಅಂದ್ರೆ ಅದು ನಿಮ್ಮ ಹಿನ್ನಡೆಯಲ್ಲ. ಅಷ್ಟು ಮಾತ್ರಕ್ಕೆ ನಿಮ್ಮ ಮೇಲಿನ ನಂಬಿಕೆ ಕಳೆದುಕೋಬೇಡಿ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಸಮಯ ಇರುತ್ತೆ. ಒಂದು ಹೂವು ತನ್ನ ಸಮಯಕ್ಕೆ ಅರಳುತ್ತೆ. ಬೇರೆ ಹೂವಿನ ವೇಗ ನೋಡಿ ಅದು ಮುಂಚೆ ಅರಳೋದಿಲ್ಲ. ನಿಮ್ಮ ಹಾದಿಯು ನಿಮ್ಮದೇ ಆಗಿರಲಿ. ಸೋಮಾರಿತನದಿಂದ ಬೇಗ ಗೆಲುವು ಸಿಗಬಹುದು, ಆದ್ರೆ ಶ್ರಮದಿಂದ ಬಂದ ಜಯ ಶಾಶ್ವತವಾಗಿರುತ್ತೆ. ಇಂದಿನ ಕಾಲದಲ್ಲಿ ಎಲ್ಲರೂ ಸ್ಮಾರ್ಟ್ಫೋನ್ಗಳಲ್ಲಿ ಜಗತ್ತನ್ನ ಅಳೀತಿದ್ದಾರೆ. ಯಾರು ಏನ್ ಸಾಧಿಸಿದ್ದಾರೆ, ಎಷ್ಟು ಫಾಲೋವರ್ಸ್ ಇದ್ದಾರೆ, ಅವರ ಪೋಸ್ಟ್ಗೆ ಎಷ್ಟು ಲೈಕ್ಸ್ ಬಂದಿದೆ ಅನ್ನೋದು ಯಶಸ್ಸಿನ ತೂಕದಂತೆ ಬಳಸಲಾಗ್ತಿದೆ. ಆದ್ರೆ ನಿಮ್ಮ ಜೀವನದ ಮೌಲ್ಯ ಇವೆಲ್ಲಕ್ಕಿಂತ ಹೆಚ್ಚಾಗಿರಬೇಕು. ನಿಮ್ಮ ಕನಸು, ನಿಮ್ಮ ಶ್ರಮ, ನಿಮ್ಮ ನಂಬಿಕೆ ಇವುಗಳಿಗೆ ತೂಕ ಇದ್ರೆ ಸಾಕು. ಯಾರೋ ಮೆಚ್ಚಿದ್ರೆ ಮಾತ್ರ ನಿಮ್ಮ ಬೆಲೆ ಹೆಚ್ಚಾಗುತ್ತೆ ಅನ್ನೋ ಭ್ರಮೆಯಿಂದ ಹೊರಬನ್ನಿ. ನೀವು ಯಾರು ಎಂಬುದು ನೀವೇ ಸಾಬೀತು ಮಾಡಬೇಕು. ನಿಮ್ಮ ಕೆಲಸವೇ ನಿಮ್ಮ ಶಕ್ತಿಯ ಪ್ರತಿಬಿಂಬವಾಗಬೇಕು. ಜನ ಮೆಚ್ಚಿದ್ರೆ ಸಂತೋಷ, ಇಲ್ಲದೇ ಇದ್ರೂ ನಿಮ್ಮ ದಿಕ್ಕು ಬದಲಾಯಿಸುವ ಅಗತ್ಯವಿಲ್ಲ. ನಿಮ್ಮ ಮೌಲ್ಯ ಮೆಚ್ಚುಗೆಗಳಿಂದ ಸಾಬೀತಾಗಬೇಕಿಲ್ಲ, ನಿಮ್ಮ ಶ್ರಮ ಸಾಕು.